Hello all, welcome back to Chaitra's AbhiRuchi. ಇವತ್ತಿನ special recipe paneer cheese sweet corn spring rolls. ತುಂಬಾ ಈಸಿ ಮಾಡೋದಕ್ಕೆ, ಟೇಸ್ಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ತುಂಬ ಕ್ವಿಕ್ಕಾಗಿ ಈಸಿಯಾಗಿ ಹೇಗೆ ಈ ಪನ್ನೀರ್ ಸ್ಪ್ರಿಂಗ್ ರೋಲ್ನ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ನಾನಿಲ್ಲಿ ಇನ್ನೂರು ಗ್ರಾಮ್ನಷ್ಟು ಪನ್ನೀರನ್ನು ಈ ರೀತಿಯಾಗಿ ತುರಿದು ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಆಲ್ಮೋಸ್ಟ್ ಒಂದು ಮುಕ್ಕಾಲು ಬಟ್ಲಷ್ಟು ಸ್ವೀಟ್ ಕಾರ್ನ್ ಹಾಕೋತಿದ್ದೀನಿ. ಇದು ಪ್ರಮಾಣ ಜಾಸ್ತಿ ಕಮ್ಮಿ ಮಾಡ್ಕೋಬಹುದು. ಹಾಗೆ ಒಂದು ನೂರು ಗ್ರಾಮ್ನಷ್ಟು ಈ ರೀತಿ ಡೈಸ್ ಚೀಸ್ನ ಹಾಕ್ಕೊತಿದ್ದೀನಿ. ಇದ್ರ ಬದಲಾಗಿ ಕ್ಯೂಬ್ ಚೀಸನ್ನು ತುರಿದ್ಬಿಟ್ಟು ಸಹಿತ ಹಾಕ್ಬೋದು. ನಂತರ ರುಚಿಗೆ ಬೇಕಾದಷ್ಟು ಉಪ್ಪು ಹಾಗೆ ಹಿಂಗನ್ನು ಬಳಸ್ತಿದ್ದೀನಿ, ಅಸಫೋಟಿಡಾನ. ನಂತರ ಇಲ್ಲಿ ಮಿಕ್ಸ್ಡ್ ಹರ್ಬ್ಸ್ ಡ್ರೈಡ್ ಇರುತ್ತಲ್ವ, ಅದನ್ನು ಕೂಡ ಬಳಸ್ತೀನಿ. ಹಾಗೆ ಚಿಲ್ಲಿ ಫ್ಲೇಕ್ಸ್, ಖಾರಕ್ಕೆ ಇನ್ನೊಂದು ಸ್ವಲ್ಪ ಬೇಕು ಅಂದರೆ ಚಿಲ್ಲಿ ಫ್ಲೇಕ್ಸ್ನ ಜಾಸ್ತಿ ಕೂಡ ಹಾಕ್ಬೋದು. ನಂತರ ಈ ಎಲ್ಲ ಐಟಮ್ಸನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ನಾನು ನೀರು ಅಥವಾ ಏನನ್ನು ಮಿಕ್ಸ್ ಮಾಡದೆ ಜಸ್ಟ್ ಟೈಟಾಗಿ ಇದನ್ನು ಮಿಕ್ಸ್ ಮಾಡಬೇಕಾಗುತ್ತೆ. ಪ್ರೆಸ್ ಮಾಡಿ ಮಾಡಿ ಆವಾಗ ಚೆನ್ನಾಗಿ ಒಂದಕ್ಕೊಂದಕ್ಕೆ ಹಿಡ್ಕೊಳ್ಳುತ್ತೆ. ಹಾಗೆ ಚೀಸ್ ಕೂಡ ಲೈಟಾಗಿ ಮೆಲ್ಟ್ ಆಗಿಬಿಟ್ಟು ಎಲ್ಲ ಸಮವಾಗಿ ಹೊಂದ್ಕೊಳ್ಳುತ್ತೆ. ಈ ರೀತಿ ಪ್ರೆಸ್ ಮಾಡಿ ಉಂಡೆ ಕಟ್ಟಿದ್ರೆ ಈ ರೀತಿ ನಾವು ಯಾವ ಶೇಪನ್ನ ಹೋಲ್ಡ್ ಮಾಡ್ತೀವೋ ಆ ಶೇಪ್ ಬರಬೇಕು. ಆ ರೀತಿಯಾಗಿ ಪ್ರೆಸ್ ಮಾಡಿ ಮಾಡಿ ಈ ಎಲ್ಲ ಐಟಮ್ಸನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದು ನಮ್ಮ ಸ್ಟಫಿಂಗು. ಇವಾಗ ಸ್ಟಫಿಂಗ್ ರೆಡಿಯಾಗಿದೆ. ಸ್ಪ್ರಿಂಗ್ ರೋಲ್ ಶೀಟ್ ಅಂಟಿಸ್ಕೊಳ್ಳೋದಕ್ಕೆ ನಾನಿಲ್ಲಿ ಒಂದು ಬೌಲಲ್ಲಿ ಮೂರು ಸ್ಪೂನಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಕೂಡ ಗಂಟಿಲ್ದಿರೋ ಹಾಗೆ ಕಲಿಸ್ಕೊತಾ ಇದ್ದೀನಿ. ಇಲ್ಲಿ ನೋಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಜಾಸ್ತಿ ಒಮ್ಮೆ ಹಾಕೊಂಡ್ಬಿಟ್ರೆ ಗಂಟಾಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಸ್ವಲ್ಪ ಥಿಕ್ ಪೇಸ್ಟಾಗಿ ಈ ರೀತಿ ಕನ್ಸಿಸ್ಟೆನ್ಸಿಯಲ್ಲಿ ಕಲಿಸ್ಕೋಬೇಕಾಗತ್ತೆ. ಇವಾಗ ನೋಡಿ, ಆಲ್ ನಾನು ರೆಡಿ ಇರುವಂತಹ ಸ್ಪ್ರಿಂಗ್ ರೋಲ್ ಶೀಟ್ಸನ್ನೇ ತರಿಸಿದ್ದೀನಿ. ಈ ಸ್ಪ್ರಿಂಗ್ ರೋಲ್ ಶೀಟನ್ನು ಮನೇಲಿ ಕೂಡ ಮಾಡಬಹುದು. ನಿಮಗೆ ರೆಸಿಪಿ ಬೇಕು ಅಂದರೆ ಕಾಮೆಂಟ್ ಮೂಲಕ ತಿಳಿಸಿ, ನಾನು ಈ ವಿಡಿಯೋ ಹೇಗೆ ಮಾಡೋದು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಇವಾಗ ಈ ರೀತಿ ಸ್ಕ್ವೇರ್ ಆಗಿದೆ. ಆಲ್ರೆಡಿ ನಾನು ಈ ಸ್ಟಫಿಂಗ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ವ, ಅದನ್ನು ಈ ರೀತಿಯಾಗಿ ನಾನು ಇಲ್ಲಿ ತೋರಿಸ್ತೀನಿ ನೋಡಿ. ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡ್ರೆ ಸ್ಪ್ರಿಂಗ್ ರೋಲ್ ಶೇಪಲ್ಲಿ ನಾವು ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಫೋಲ್ಡ್ ಮಾಡಿಕೊಂಡ್ರೆ ಕರಿಯೋದಕ್ಕೆ ಸ್ಪ್ರಿಂಗ್ ರೋಲ್ಸ್ ರೆಡಿ ಆಗಿರುತ್ತೆ. ಇಲ್ಲಿ ನಾನು ತೋರಿಸ್ತೀನಿ ನೋಡಿ, ಈ ರೀತಿ ಒಂದು ನಾಲ್ಕೈದು ನೀವು ಎಷ್ಟು ಎಣ್ಣೆ ಹಾಕ್ಕೊಂಡು ಬಾಣಲಿ ಇಟ್ಟಿದ್ದೀರೋ ಅಷ್ಟು ಸ್ಪ್ರಿಂಗ್ ರೋಲ್ಸ್ನ ರೆಡಿ ಮಾಡಿ ಇಟ್ಕೋಬಹುದು. ನಾನಿಲ್ಲಿ ಒಂದು ಟೈಮ್ಗೆ ಮೂರು ಅಥವಾ ನಾಲ್ಕು ಸ್ಪ್ರಿಂಗ್ ರೋಲ್ಸ್ನ ಹಾಕಿ ಡೀಪ್ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ನಮಗೆ ಡೀಪ್ ಫ್ರೈ ಮಾಡೋದಕ್ಕೆ ಇಷ್ಟ ಇಲ್ಲ ಅಂದರೆ ಏರ್ ಫ್ರೈಯರಲ್ಲಿ ಜಸ್ಟು ಟೂ ಹಂಡ್ರೆಡ್ ಡಿಗ್ರಿಯಲ್ಲಿ ಒಂದು ಟೆನ್ ಮಿನಿಟ್ಸು ಇದನ್ನು ಏರ್ ಫ್ರೈ ಕೂಡ ಮಾಡ್ಕೋಬಹುದು. ಇವಾಗ ನೋಡಿ, ಈ ರೀತಿಯಾಗಿ ಸ್ಪ್ರಿಂಗ್ ರೋಲ್ಸು ಕರಿಯೋದಕ್ಕೆ ರೆಡಿಯಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಟ್ಟಿಗೆ ನಾನು ಒಂದು ಮೂರು ನಾಲ್ಕು ಹಾಕಿಬಿಟ್ಟು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ಕೋತಾ ಇದ್ದೀನಿ.
ಇದಕ್ಕೆ ಎಣ್ಣೆ ತುಂಬ ಕಾದಿರಬಾರ್ದು, ಮೀಡಿಯಮ್ ಆಗಿ ಕಾದಿದ್ರೆ ಸಾಕಾಗುತ್ತೆ. ತುಂಬ ಹೈ ಫ್ಲೇಮಲ್ಲಿಟ್ಟು ಕಾಯಿಸ್ಬಿಟ್ರೆ ಮೇಲೆ ಎಲ್ಲ ಆಗಿರುತ್ತೆ, ಒಳಗಡೆ ಹಾಗೇ ಇರುತ್ತೆ, ಮೆಲ್ಟ್ ಕೂಡ ಆಗಿರಲ್ಲ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ, ಡೀಪ್ ಫ್ರೈ. ಈ ಸ್ಪ್ರಿಂಗ್ ರೋಲ್ಸು ಒಂದು ಕಡೆ ಮಾತ್ರ ತಿರುಗುತ್ತೆ, ಇನ್ನೊಂದು ಸೈಡ್ ತಿರುಗೋದಿಲ್ಲ. ಹಾಗಾಗಿ ಈ ರೀತಿ ನಾನು ಪ್ರೆಸ್ ಮಾಡಿ ಇಟ್ಕೊಂಡು ಇನ್ನೊಂದು ಕಡೆ ಬೇಯಿಸ್ಕೊತಾ ಇದ್ದೀನಿ. ಇವಾಗ ನೋಡಿ, ಸಮವಾಗಿ ಎಲ್ಲ ಕಡೆಗೂ ಗೋಲ್ಡನ್ ಬ್ರೌನ್ ಆಗಿ ಚೆನ್ನಾಗಿ ಹೊಂಬಣ್ಣ ಬರೋವರೆಗೂ ಕರೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುವಂಥ ಟೇಸ್ಟಿಯಾದ paneer cheese sweet corn spring rolls ready ಆಯಿತು. ನೋಡ್ತಿದ್ದೀರಲ್ವ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಯಾವತ್ತಾದರೂ ಮಕ್ಕಳಿಗೆ ಈವ್ನಿಂಗ್ ಸ್ನ್ಯಾಕ್ಗೆ ಇದನ್ನು ಮಾಡಿಕೊಡ್ಬಹುದು. ತುಂಬಾ ಈಸಿ ಮಾಡೋದಕ್ಕೂ, ಹಾಗೆ ಟೇಸ್ಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಮಕ್ಳಿಗೇನಾದರೂ ಸ್ನ್ಯಾಕ್ಸು ಕ್ವಿಕ್ಕಾಗಿ ಮಾಡಿಕೊಡ್ಬೇಕು ಅಂದಾಗ ಖಂಡಿತವಾಗ್ಲೂ ಈ ರೆಸಿಪಿನ ಟ್ರೈ ಮಾಡಬಹುದು. ತುಂಬಾ ಈಸಿ ಅಲ್ವಾ ಮಾಡೋದು. ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮೂಲಕ ನನಗೆ ತಿಳಿಸಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಫೇಸ್ಬುಕ್ಕಲ್ಲಿ ಏನಾದರೂ ನೋಡ್ತಾ ಇದ್ದರೆ ನನ್ನ ಪೇಜ್ ಫಾಲೋ ಮಾಡೋದನ್ನು ಖಂಡಿತವಾಗ್ಲೂ ಮರಿಬೇಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ಆದ ಯಮ್ಮಿಯಾದ ಒಳ್ಳೆ ಒಳ್ಳೆ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Until then, happy cooking, happy eating, take care, bye and thank you so much for watching this video.